ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಚಿಕ್ಕ ಶಿವ. ವಿಷಯ ಏನಪ್ಪ ಅಂದರೆ ಒಂದು ಎರಡು ಮೂರನೇ ಎಪಿಸೋಡ್ ಮೂರನೇ ಎಪಿಸೋಡ್ ಅಂದರೆ ಬಲಭೀಮ ದೇವರ ಬಲಗಡೆ ಭಾಗದಲ್ಲಿ ಬಂದು ನೆಲೆಸಿರುವ ಶ್ರೀ ಬೆಳೆನ್ ಸಿದ್ಧ ದೇವರ ಇತಿಹಾಸವನ್ನು ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ಕಾರ.
ನಮಸ್ತೆ.
ಇಲ್ಲಿ ಬಲಭೀಮ ದೇವರ ದೇವಸ್ಥಾನದಲ್ಲಿ ಇದೊಂದು ದೇವಸ್ಥಾನ ಅಂದರೆ ಬೆಳ್ಳನ್ ಸಿದ್ಧ ಮುತ್ಯನ ದೇವಸ್ಥಾನ ಅಂತೀರಿ. ಈ ದೇವರ ಬಗ್ಗೆ ಒಂದು ಸ್ವಲ್ಪ ನಮಗೆ ಇತಿಹಾಸನ ಹೇಳ್ರಲ್ಲ.
ನಮಸ್ಕಾರ. ಬಲಭೀಮ ದೇವಸ್ಥಾನದ ಆವರಣದಲ್ಲಿ ಇರುವಂಥ ಬಿಳನ್ಸಿದ್ಧ ದೇವರು ಬಂದದ್ದು ಹೇಗೆ, ನೀವು ತಾವು ಕೇಳಿದ ಒಂದು ಇದಕ್ಕೆ ನನಗೊಂದು ತಿಳಿದಂಥ ಮಾಹಿತಿ ಪ್ರಕಾರ ಮಾರುತಿ ದೇವತ ದೇವಸ್ಥಾನ ಟ್ರಸ್ಟ್ ಕಮಿಟಿ ಮತ್ತು ಬಿಳನ್ಸಿದ್ಧ ದೇವರ ಟ್ರಸ್ಟ್ ಕಮಿಟಿ ಚೇರ್ಮನ್ರಾಗಿ ಅಧ್ಯಕ್ಷನಾಗಿ ನಾನು ಶಶಿಧರ್ ಸಿದ್ದನಗೌಡ ಪಾಟೀಲ್ ಒಂದೆರಡು ವಿಷಯ ಮಾತನ್ನು ಹೇಳಬೇಕಂದ್ರೆ, ಇಲ್ಲಿ ವಾಡೆದ ಮನೆತನದ ಒಗಪಗೌಡ ಮತ್ತು ನೀಲಗಂಗೌಡತಿ ಇವರು ಊರ ಗೌಡಿಕೆಯನ್ನು ಮಾಡ್ತಿದ್ದರು. ಆ ಸಮಯದಲ್ಲಿ ಅಂದರೆ ಸುಮಾರು ಎರಡು ನೂರು ವರ್ಷದ ಎರಡು ನೂರು ವರ್ಷಗಳ ಹಿಂದೆ ಒಗಪಗೌಡನವರು ಪ್ರತಿನಿತ್ಯ ಬಿಳನ್ಸಿದ್ದ ಬೆವರಿಗೆ ಹೋಗಿ ಬರ್ತಿದ್ರು. ಅದು ಸುಮಾರು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ಇಲ್ಲಿಂದ ದೂರದ ಬೆವರಿಗೆ ಬಿಳನ್ಸಿದ್ದ. ಅಲ್ಲಿ ದಿನ ದಿನ ದಿನನಿತ್ಯ ಹೋಗು ಹೋಗಿ ಬರುವುದರಿಂದ ಅವನ ಭಕ್ತಿಗೆ ಮೆಚ್ಚಿ ಬಿಳನ್ಸಿದ್ದ ದೇವರು ಅಲ್ಲಿ ಏನು ಹೇಳಿದ್ರು, ನೀನು ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೀನಿ, ಇನ್ನು ನಿನ್ನ ಮನೆಗೇ ಬರ್ತೀನಪ್ಪ, ನೀ ಇನ್ನೇನು ಬರಬೇಡ ಹಿಂಗೆ ಅಂದಾಗ ಆಯ್ತಪ್ಪ, ದೇವರ ಭಗವಂತನ ಒಂದು ಹಿಗ್ಗಿನಿಂದ ಭಗವಂತನೇ ನನ್ನ ಮನೆಗೆ ಬರ್ತಾನ ತಂದು ಬರುವ ಅಂದ ಸಮಯದಲ್ಲಿ ದಾರಿಯಲ್ಲಿ ಅವನಿಗೆ ದೊಡ್ಡದೊಂದು ಶಬ್ದ ಆಯ್ತಂತ. ಅದನ್ನು ನೋಡ್ಬೇಡಂದಿರು, ಮನೆಗೆ ಹೋಗುವವರಿಗೆ ನೋಡ್ಬೇಡ, ನಿನ್ನ ಮನೆಗೆ ಬಂದು ನೆಲೆಸ್ತೀನಿ ಅಂತಂದಾಗ ಅವರಿಗೆ ಆ ಒಂದು ಶಬ್ದದ ಆವಾಜದ ಏನೋ ಒಂದು ಆಘಾತ ಅಥವಾ ಏನೋ ಒಂದು ಒಂದು ಘಟನೆ ನಡೆದಿತ್ತೇನೋ ಅಂತ ಅನ್ನೋ ವಿಚಾರದಿಂದ ಊರು ಬರುವಷ್ಟರಲ್ಲಿನೇ ಊರಿನ ಹೊರಗಡೆನೇ ಏನು ಮಾಡಿದ್ರಂತ ಹೊಳ್ಳೆ ನೋಡೋದ್ರಿಂದ ಭಗವಂತ ಈ ಬಿಳನ್ಸಿದ್ದ ದೇವರು ಮನೆಗೆ ಬರದೇ ಆ ಕಾರಣ ನಿಮ್ಮ ಊರಿನ ಹೊರಗೆ ನಾ ಇರ್ತೀನಪ್ಪ ಅಂದಾಗ ಆಗ ಈ ಮಾರುತಿ ದೇವಸ್ಥಾನ ಅಂದರೆ ಬಲಭೀಮ ದೇವಸ್ಥಾನದಲ್ಲಿನೇ ಆ ಭಗವಂತನಿಗೆ ಕೇಳಿ ಇಲ್ಲಿ ನನಗೂ ನಿನ್ನ ಆವರಣದಲ್ಲೇ ಜಾಗ ಕೊಡು ಅಥವಾ ನಾನೇ ಇಲ್ಲೇ ಬಂದು ನೆಲೆಸ್ತೀನಿ ತಂದಾಗ ಆಗಿನ ಗೌಡರು ಏನು ಮಾಡಿದರು, ಈ ಬಲಭೀಮ ದೇವಸ್ಥಾನದ ಆವರಣದಲ್ಲಿನೇ ಮೊದಲು ಈ ಬಲಭೀಮ ದೇವಸ್ಥಾನದ ಪೂರ್ತಿ ಚರಿತ್ರೆ ಹೇಳಬೇಕಾದ್ರೆ ಬಹಳ ಇತಿಹಾಸ ಇದೆ. ನಾಲ್ಕು ದ್ವಾರಗಳಿದ್ದು ಪ್ರತಿ ವರ್ಷಕ್ಕೊಮ್ಮೆ ನಾಲ್ಕು ಬಾಗಿಲು ತೆರಿತಿದ್ರು. ಒಂದೇ ಬಾಗಿಲದಿಂದ ಒಂದು ವರ್ಷ ಅಂದ್ರೆ ಒಂದು ವರ್ಷದ ಹನ್ನೊಂದು ತಿಂಗಳು ಒಂದು ಇರ್ತಿತ್ತು. ಯುಗಾದಿ ಸಮಯದಲ್ಲಿ ಜಾತ್ರಾ ಸಮಯದಲ್ಲಿ ನಾಲ್ಕು ಬಾಗಿಲು ತೆರಿತಿದ್ರು. ಆ ನಂತರ ದಿನಮಾನದಾಗ ಏನಾಯಿತು, ಎರಡು ಬಾಗಿಲು ಮುಚ್ಚಿದ್ರು. ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಈ ನಾಲ್ಕು ದ್ವಾರದಿಂದ ಇದ್ದಂಥ ಬಾಗಿಲದಲ್ಲಿ ಒಂದು ದಕ್ಷಿಣಾಭಿಮುಖ ಪೂರ್ವಾಭಿಮುಖವಾಗಿರುವಂಥ ದ್ವಾರದಲ್ಲಿ ಈ ಬಿಳನ್ಸಿದ್ದನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಕುಲಬಾಂಧವರೆಲ್ಲರೂ ಇಲ್ಲೇ ಈ ದೇವರಿಗೆ ಅಲ್ಲಿ ಹೋಗದೇ ಇದ್ದ ಕಾರಣ ಇಲ್ಲೇ ಭಗವಂತನನ್ನು ನೆಲೆಸ್ತಾರೆ. ಅಲ್ಲಿಂದ ಬಿಳನ್ಸಿದ್ದ ದೇವರ ಪೂಜೆ ಮಾಡುವಂಥ ಪೂಜಾರಿನೇ, ಬೆವರಿಗಿದ್ದಂಥ ಒಂದು ಪೂಜಾರಿನೇ ಇಲ್ಲಿ ಅವರ ತಂದೆಯವರಿಂದ ಹಿಡಿದು ಇಲ್ಲಿ ಪೂಜೆ ಮಾಡ್ಕೊತ ಬಂದಿದ್ದಾರೆ. ಸ್ವತಃ ಅವನು ಕೂಡ ಇಲ್ಲಿ ದಿನನಿತ್ಯದ ಪೂಜೆ ಬಗ್ಗೆ ಒಂದೆರಡು.
ನಮಸ್ಕಾರ ರೀ.
ಆ, ನಾವು ಬೇವರಿಗವ್ರಿ, ಪ್ರಾಪರ್ ಬೇವ್ರಿಗವ್ರಿ ರೀ. ಅದು ಅದು ಬೆಳೆಸಿದ್ದು ಇಲ್ಲಿ ಬಂದ ಬಳಿಕ ನಮ್ಮ ಅಪ್ಪವರು, ನಮ್ಮ ಅವ್ರ ತವ್ರ ಮನೆ ಇದು. ಇಲ್ಲಿ ನಾವು ನಮ್ಮ ಅಪ್ಪವ್ರಿಗೆ ಇಲ್ಲೇ ಕರ್ಕೊಂಬಂದರು. ನಾವು ಅದೇ ಹಿಡ್ಕೊಂಡು ಪೂಜೆ ಮಾಡ್ಕೊತ ನಾವು ಇಲ್ಲಿ ಬಂದಿದ್ದೆವು. ಈಗ ನಾವಾದರೂ ನಾಲ್ಕು ಮಂದಿ ಅಣ್ಣ ತಮ್ಮರು ಪೂಜೆ ಮಾಡ್ಕೊತ ಇಲ್ಲೇ ಅದೇವು ರೀ.
ಎಷ್ಟು ವರ್ಷ ಆಯ್ತು ನೀವು?
ನಾವು ಒಂದು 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 ನೂರು ವರ್ಷ ಆಲಕ್ಕೆ ಶನಿ ಬರ್ತಾರೆ ನಮ್ಮ ಅಪ್ಪವ್ರು ಮಾಡ್ಕೊತ ಬಂದು. ನಮ್ಮ ಅಪ್ಪರಿಗೆ ನೂರ ಏಳು ವರ್ಷ ಆಗಿದ್ರಿ. ಆ ನಂತರ ನಾವು ಈಗ ನಮ್ಮ ಅಕ್ಕ- ನಮ್ಮ ಅಪ್ಪವ್ರು ಹೋದರು. ಹೋದ ಬಳಿಕ ನಾವು ನಾಲ್ಕು ಮಂದಿ ಅಣ್ಣ ತಮ್ಮರು ಪೂಜೆ ಮಾಡ್ಕೊತಾ ಇದೀವಿ.